ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ಆಲೋಚನೆಗಳು, ಥಾಟ್ಸ್. ನಮ್ಮ ಮನಸ್ಸಿನ ಆಲೋಚನೆಗಳು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಈ ಆಲೋಚನೆಗಳು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಇಡೀ ದೇಹದಲ್ಲಿ ಬಹಳ ಪ್ರಮುಖವಾದ ಅಂಗ ಅಂತಂದರೆ ನಮ್ಮ ಅಂಗೈ. ಹೇಳ್ತೀವಿ ನಾವು ಯಾವಾಗಲೂ, ಅಂಗೈಯಲ್ಲೇ ನಿಮ್ಮ ಆರೋಗ್ಯ ಇದೆ. ನಿಜನಾ? ಇದು ಎರಡು ಅರ್ಥದಲ್ಲಿ ನಿಜ. ಅಂಗೈಯಲ್ಲಿ ನಿಮ್ಮ ಆರೋಗ್ಯ ಇದೆ ಅಂತಂದರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಎಲ್ಲವೂ ನಾವೇ ಕಂಟ್ರೋಲ್ ಮಾಡಬಹುದು, ಒಂದು ಅರ್ಥ ಬರುತ್ತೆ. ಇನ್ನೊಂದು ಅರ್ಥ ಏನು ಅಂದರೆ, ನಮ್ಮ ಅಂಗೈನಲ್ಲಿರುವಂತಹ ಮೆರಿಡಿಯನ್ ಪಾಯಿಂಟ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡಿದಾಗ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಇದು ನಿಜನಾ? ಖಂಡಿತ ನಿಜ ಬಂಧುಗಳೇ. ನನ್ನ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್, ಬಸವೇಶ್ವರ ನಗರ, ಇಲ್ಲಿ ನಡೀತಿರುವಂತಹ ಒಂದು ರಿಸರ್ಚ್ ಸೆಂಟರ್. ನಾ ಏನು ಮಾಡ್ತಾ ಇದ್ದೀನಿ ಅದರಲ್ಲಿ ಅಂತಂದರೆ, research centre for spiritual galaxy. ಈ ಇಡೀ ಒಂದು ಗ್ಯಾಲಾಕ್ಸಿನಲ್ಲಿ ನಡೀತಿರುವಂತಹ ಎಲ್ಲ ಆಧ್ಯಾತ್ಮಿಕ ಘಟನೆಗಳನ್ನು ಇದು ಹೇಗೆ ನಡೀತಾ ಇದೆ, ಕಾರಣ ಏನು, ಸುಳ್ಳ ನಿಜನ ಅಥವಾ ಬರೀ ಭ್ರಮೇನ, ಇದರ ಬಗ್ಗೆ ಒಂದು ರಿಸರ್ಚ್ಗಳನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಅದರಲ್ಲಿ ಹೊರ ಬಂದಿರುವಂತಹ ಕೆಲವು ವಿಷಯಗಳನ್ನು ನಾನು ನಿಮ್ಮಂತ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಒಂದು ರಿಫ್ಲೆಕ್ಸಾಲಜಿ. ನಿಮ್ಮ ಅಂಗೈಗಳು ನೋಡಿ, ಇತ್ತೀಚೆಗೆ ಒಂದು ಮೂರು ಕೇಸ್ಗಳನ್ನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಐವತ್ನಾಲ್ಕು ವರ್ಷದ ಒಬ್ಬ ವೃದ್ಧ ನಮ್ಮ ಕ್ಲಿನಿಕ್ಕಿಗೆ ಬಂದ. ಬಂದಾಗ ಅವನಿಗೇನಾಗಿತ್ತು, ಹೃದಯ ಸಾಕಷ್ಟು ನೋವುಗಳು ಬರ್ತಾಯಿತ್ತು, ಹಾರ್ಟ್ ಪೇನ್ ಅಂತ ಅಂದ್ಬಿಟ್ಟು ಅವನಿಗೆ ಭಯ ಆಗ್ತಾಯಿತ್ತು ಪದೇ ಪದೇ, ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತಾ ಏನು ಅಂತ. ಕೊಲೆಸ್ಟ್ರಾಲ್ಲು ಇತ್ತು, ಬಟ್ ಅವನು ಎಲ್ಲೂ ಚೆಕ್ ಮಾಡಿಸಿರಲಿಲ್ಲ. ಮೊದಲು ಅವನಿಗೆ ಡಾಕ್ಟರ್ ಹತ್ರ ಕಳಿಸ್ದೆ. ಡಾಕ್ಟರ್ ಹತ್ರ ಹೋದ, ಎಲ್ಲ ಚೆಕ್ ಮಾಡ್ದ. ಆಂಜಿಯೋಗ್ರಾಮ್ ಸ್ವಲ್ಪ ವ್ಯತ್ಯಾಸ ಬರ್ತಾಯಿತ್ತು, ಏನೋ ತೊಂದರೆ ಇದೆ, ಒಂದು ಸತಿ ನೀವು ಎಕೋ ಅವೆಲ್ಲ ಟೆಸ್ಟ್ ಮಾಡಿಸಿ ಅಂತ ಬರ್ಕೊಟ್ರು. ಅವನಿಗೆ ಭಯ ಆಯಿತು. ಆವಾಗ ಅವ ಹಿಡ್ಕೊಂಡಂಗೆ ಆಗ್ತಾಯಿತ್ತು, ತುಂಬ ಭಯದಿಂದ ಬಂದ. ನಾ ಏನು ಮಾಡಿದೆ, ಹೌದು ಇದು ತುಂಬ ಸೂಕ್ಷ್ಮವಾದ್ದರಿಂದ ಡಾಕ್ಟರ್ ಹತ್ರ ಹೋಗಬೇಕಪ್ಪ, ಎಲ್ಲ ಮಾಡಿಸ್ಕೋಬೇಕು, ತಕ್ಷಣಕ್ಕೆ ನಿಮಗೆ ಒಂದು ರೆಮಿಡಿ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಬಂಧುಗಳೇ, ಅವ್ರಿಗೆ ನಾನು ಇನ್ನೇನು ಮಾಡಲಿಲ್ಲ. ಅವನ ಅಂಗೈನಲ್ಲಿ ಈ ಭಾಗದಲ್ಲಿ ಹಾರ್ಟ್ ಮತ್ತು ಲಂಗ್ಸನ್ನು ರೆಪ್ರೆಸೆಂಟ್ ಮಾಡುವಂತಹ ಕೆಲವು ಬಿಂದುಗಳಿದೆ. ಆ ಬಿಂದನ್ನ ನಾ ಕೇವಲ ಐದು ನಿಮಿಷಗಳ ಕಾಲ ರಫ್ ಮಾಡಿದ, ರಫ್ ಆಗಿ ಮೆಸೇಜ್ ಮಾಡಿದೆ. ಕೇವಲ ಐದೇ ನಿಮಿಷಗಳು. ಎಷ್ಟು ಚೆನ್ನಾಗಿ ಮಾಡಿದೆ ಅಂತಂದರೆ, ಭಾವನೆಗಳನ್ನು ತುಂಬಿ ಅವನ ಹೃದಯ ನಾನು ಮಸಾಜ್ ಮಾಡ್ತಾಯಿದ್ದೀನಿ, ಅವನ ಹೃದಯಕ್ಕೆ ಸಾಂತ್ವನವನ್ನು ಕೊಡ್ತಾ ಇದ್ದೀನಿ ಅನ್ನೋ ಭಾವನೆಯನ್ನು ಮಿಕ್ಸ್ ಮಾಡಿದೆ. ಅಂದರೆ ಆಲೋಚನೆ ಪ್ಲಸ್ ಭಾವನೆ is equal to ಶಕ್ತಿ ಅಂತ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ. ಹಾಗೆ ನನ್ನ ಮನಸ್ಸಿನಲ್ಲಿ ಬರುವಂತಹ ತೀಕ್ಷ್ಣವಾದಂತಹ ಒಂದು ಆಲೋಚನೆಯನ್ನು ನನ್ನ ಬೆರಳಿನ ಮುಖಾಂತರ ಅವನ ಹೃದಯ ಭಾಗಕ್ಕೆ ಈ ರಿಫ್ಲೆಕ್ಸ್ ಪಾಯಿಂಟಿಗೆ ಹರಿಸಿ, ಜೊತೆಗೆ ನನ್ನ ಭಾವನೆಯನ್ನು ಸೇರಿಸಿ ನಾನು ಮಸೇಜ್ ಮಾಡಿದಾಗ ಏನಾಯಿತು, ನೀವು ನಂಬ್ತಿರೋ ಬಿಡ್ತಿರೋ, ಕೇವಲ ಐದೇ ನಿಮಿಷದಲ್ಲಿ ಅವನಿಗೆ ಆ ಒಂದು ಪಲ್ಪಿಟೇಷನ್, ಹಾರ್ಟ್ ಬೀಟಿಂಗ್ ಏನು ನಡೀತಾ ಇತ್ತಲ್ಲ, ಪಟ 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 ಅಂತ ತೀಕ್ಷ್ಣವಾಗಿ ಹೊಡ್ಕೋತಿತ್ತಲ್ಲ, ಅದು ನಾರ್ಮಲ್ಗೆ ಬಂತು. ಆಯಿತು. ತಕ್ಷಣ ಅವನಿಗೆ ಈಗ ಏನೋ ಒಂಥರ ರಿಲ್ಯಾಕ್ಸ್ ಆಯಿತು, ಒಂಥರ ಸಮಾಧಾನ ಆಯಿತು. ನಾನು ಟೆಸ್ಟ್ ಮಾಡಿಸ್ಕೊಂಬರ್ತೇನೆ ಅಂತಂದ್ಬಿಟ್ಟು ಮತ್ತೆ ಅವನು ಫೋರ್ಟಿಸ್ಗೆ ಹೋದ.
ಹೋಗಿ ಒಂದು ತ್ರೀ ಫೋರ್ ಅವರ್ಸಲ್ಲೇ ಮತ್ತೆ ಫೋನ್ ಬಂತು ನನಗೆ. ನಂಗೆ ಸ್ವಲ್ಪ ಗಾಬರಿನೂ ಆಯಿತು, ಪಾಪ ಏನು ತೊಂದರೆ ಆಯಿತೋ ಏನೋ ಅಂತ. ರಿಪೋರ್ಟ್ ನೋಡಿದ್ರೆ ಅವ್ನಿಗೆ ಏನೂ ತೊಂದರೆ ಇಲ್ಲ, ಎವ್ರಿಥಿಂಗ್ is normal. ಮುಂಚೆ ಬಂದಂತಹ ಇ ಸಿ ಜಿ ರಿಪೋರ್ಟು ಕೂಡ ಇನ್ನೊಂದು ಸತಿ ಚೆಕ್ ಮಾಡಿದಾಗ ಕೇವಲ ಆರು ಗಂಟೆಯ ಒಳಗಡೆ E C G report normal ಆಗಿತ್ತು. ಇದಕ್ಕೆ ನೀವು ಏನಪ್ಪ ಒಂದು ಪ್ರಶ್ನೆಯನ್ನು ಹಾಕಬೇಕಲ್ವ, ಇದು ಹೇಗೆ ನಡೆಯುತ್ತೆ? ನಾವೇನು ಅದರಲ್ಲಿ ಮಿರಾಕಲ್ ಮಾಡಿದ್ವಾ? ಇಲ್ಲ. ಅಂದರೆ ಯಾವ ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದೇ ಮಾರ್ಗವಿರೋದಿಲ್ಲ ಪರಿಹಾರಕ್ಕೆ, ಸಾಕಷ್ಟು ಮಾರ್ಗಗಳಿರುತ್ತೆ. ನಮ್ಮ ಅದೃಷ್ಟ ಚೆನ್ನಾಗಿದ್ದಾಗ ಏನಾಗುತ್ತೆ, ಆ ಟೈಮಲ್ಲಿ ಕರೆಕ್ಟಾಗಿ ದೇವರು ಒಂದು ದಾರಿ ತೋರಿಸ್ತಾನೆ, ಕರೆಕ್ಟಾಗಿ ಸಾಲ್ವ್ ಆಗುತ್ತೆ ಅಂತ ಇದೊಂದು ಉದಾಹರಣೆ. ಇದನ್ನೇ ನಾನು ಕಾಸ್ಮಿಕ್ ಎನರ್ಜಿ, ಯೂನಿವರ್ಸಲ್ ಎನರ್ಜಿ, ನಮ್ಮ ಆಲೋಚನಾ ಶಕ್ತಿಗಳು ಅಂತ ಹೇಳೋದು ಬಂಧುಗಳೇ. ಬರೀ ಇದು ಒಂದೇ ಆಗಿದ್ದರೆ ಇದೇನೋ ಒಂದು ಕೋಇನ್ಸಿಡೆನ್ಸ್, ಕಾಕತಾಳೀಯ ಅಂತ ಅನ್ಬೋದು. ಇನ್ನೊಂದು ಕೇಸಲ್ಲಿ ಒಬ್ಬ ವ್ಯಕ್ತಿ ಪ್ಯಾರಾಚ್ಯೂಟ್ ಡ್ರೈವಿಂಗ್ ಅಂತ ಇತ್ತೀಚೆಗೆ ಹೈದರಾಬಾದಲ್ಲಿ ತುಂಬ ದುಡ್ಡು ಕಾಸು ಇರುವಂತಹ ವ್ಯಕ್ತಿ ಅಲ್ಲಿ ಹೋದಾಗ ಪ್ಯಾರಾಚ್ಯೂಟ್ ಡೈವಿಂಗ್ ಮಾಡಿರ್ತಾನೆ. ಈ ಕೋವಿಡ್ ಪ್ರಾಬ್ಲಮ್ಗಳೆಲ್ಲ ಮುಗಿದಾಗ ಅವನು ಎಕ್ಸ್ಕರ್ಷನ್ ಹೋಗಿರ್ತಾನೆ. ಅಲ್ಲಿ ಹೋದಾಗ ಪ್ಯಾರಾಚ್ಯೂಟ್ ಡ್ರೈವ್ ಮಾಡಿದಾಗ ಕತ್ತಿನ ನರ ಉಳುಕಿರುತ್ತೆ. ಎಲ್ಲ ಟ್ರೀಟ್ಮೆಂಟ್ ತೊಗೊಂಡ, ರೇಡಿಯೇಷನ್ನು, ಹೀಟ್ ಥೆರಪಿ ಎಲ್ಲ ಮಾಡ್ಕೊಂಡ, ಕ್ಯೂರ್ ಆಗಿರಲಿಲ್ಲ. ಅವನು ಯಾರೋ ಹೇಳೋರು ಅಂತ ನನ್ನ ಕ್ಲಿನಿಕ್ಕಿಗೆ ಬಂದ. ಬಂದ ತಕ್ಷಣ ನಾನು ನನಗೆ ಗೊತ್ತಿರುವಂತಹ ವಿದ್ಯೆಯಲ್ಲಿ ಕೇವಲ ನನ್ನ ಅವನ ಹೆಬ್ಬೆರಳಿನ ಭಾಗದಲ್ಲಿ ಕತ್ತಿನ ನರ ಬರುವಂತಹ ಜಾಗ ಈ ಪಾಯಿಂಟು, ಆ ಪಾಯಿಂಟಲ್ಲಿ ಕೆಲವೊಂದು ಪಾಯಿಂಟ್ಗಳನ್ನು ಗುರುತಿಸಿ ಅಲ್ಲಿ ಒಂದು ಮಾಕ್ಸ್ ಥೆರಪಿ ಅಂತ ಇದೆ, ಒಂದು ಹೀಟ್ ಮಾಡುವಂಥದ್ದು. ಅದನ್ನು ಕಾವ ಕೇವಲ ಮೂರು ಸತಿ ಅರ್ಧ ಅರ್ಧ ಗಂಟೆ ಬಿಟ್ಟು ತ್ರೀ ಟ್ರೀಟ್ಮೆಂಟ್ ಕೊಟ್ಟೆ ನಾನು. ಕಂಪ್ಲೀಟು ಕಂಪ್ಲೀಟ್ ಅವನ ನರದ ತೊಂದರೆ ಕಂಪ್ಲೀಟ್ ಕ್ಯೂರ್ ಆಗೋಯ್ತು. ಹಾಗಾದರೆ ಅವನು ಸಾವಿರಾರು ರೂಪಾಯಿ ಕೊಟ್ಟಂತಹ ರೇಡಿಯೋಥೆರಪಿ, ಹೈದರಾಬಾದ್ ತೊಗೊಂಡಂತಹ ಟ್ರೀಟ್ಮೆಂಟು ಎಲ್ಲಿ ಹೋಯ್ತಾಗಾರೆ? ಎಕ್ಸ್ರೇ ಆಯಿತು, ಎಮ್ ಆರ್ I scan ಆಯಿತು, ಹೆಚ್ಚು ಕಡಿಮೆ ಅವನಿಗೆ ಐದು ಆರು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಬಂದಿದ್ದ. ಕೇವಲ ಕಡಿಮೆ ಖರ್ಚಲ್ಲಿ ಕ್ಲೀನಾಗಿ ಕ್ಯೂರ್ ಆಯಿತು. ಇವೆಲ್ಲ ಏನು ತೋರಿಸುತ್ತೆ? ನಾವು ಪ್ರಕೃತಿದತ್ತವಾದಂತಹ, ಪ್ರಕೃತಿಯಿಂದ ಬಂದಂತಹ ಕೆಲವೊಂದು ಸೂಕ್ಷ್ಮ ಬಿಂದುಗಳನ್ನು ನಮ್ಮ ದೇಹದಲ್ಲಿ ಗುರುತಿಸಿ ನಾವು ಅದನ್ನು ಟ್ರೀಟ್ ಮಾಡಿದಾಗ ಎಷ್ಟೋ ಕಾಯಿಲೆಗಳನ್ನು ನಾವು ಸರಿ ಮಾಡ್ಕೋಬೋದು. ಹಾಗಾದರೆ ಕೆಲವರು ಕೇಳ್ತಾರೆ, ಆಯಿತು ಎಲ್ಲ ಈ ಥರ ಪ್ರಾಬ್ಲಮ್ಗಳು ನಿಮ್ಮ ಹತ್ರ ಕಳಿಸ್ಕೊಟ್ಬಿಡ್ತೀನಿ, ನೀವು ಕ್ಯೂರ್ ಮಾಡ್ತೀರಾ? ಇದು ಒಂದು ಬಾಲಶಿಹ ಪ್ರಶ್ನೆ. ಯಾಕಂದರೆ ಇನ್ನೊಬ್ಬರು ನನ್ನ ಹತ್ರ ಬರಲಿ ಅಥವಾ ಹೀಲಿಂಗಿಗೆ ಬರಲಿ ಅಂತ ನಾನು ವಿಷಯ ಹೇಳ್ತಾ ಇಲ್ಲ. ಇದು ಒಂದು ಮಾರ್ಗ ಇದೆ, ಈ ಮಾರ್ಗದಲ್ಲೂ ಹೋದರೂ ಕೂಡ ನಿಮಗೆ ಒಳ್ಳೆಯದಾಗತ್ತೆ ಅಂತ ತೋರಿಸ್ತೀನಿ ಅಷ್ಟೇ ವಿನಃ ಪ್ರತಿಯೊಬ್ಬರು ನನ್ನ ಹತ್ರ ಬನ್ನಿ ಅಂತ ಅಲ್ಲ. ಯಾಕಂದರೆ ಪ್ರತಿಯೊಂದು ಕೂಡ ಸಣ್ಣ ಸಣ್ಣ ಒಂದು ಉಗುರಲ್ಲೇ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ್ರು ಅಂತಂದ್ಬಿಟ್ಟು ಸಣ್ಣ ಸಣ್ಣ ವಿಷಯಗಳಲ್ಲೇ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋಂತಹ ವಿದ್ಯೆ ಇರುವಾಗ ಕೊಡಲಿ ಬೇಕಿಲ್ಲ. ಆ ಒಂದು ಉದ್ದೇಶದಿಂದ ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ನನ್ನ ಕ್ಲಿನಿಕ್ನಲ್ಲಿ ಒಂದು ಮೊಣಕಾಲು ಮತ್ತು ಮಂಡಿ ನೋವಿನಿಂದ ಒದ್ದಾಡ್ತಿತ್ತು ಅಂತ ಒಂದು ಹೆಣ್ಣು ಮಗಳು ಬಂದರು. ಐವತ್ತೆಂಟು ಐವತ್ತೊಂಬತ್ತು ವರ್ಷ. ಅವ್ರಿಗೆ ಮಾಡಿದ್ದಷ್ಟೇ, ಕಂಪ್ಲೀಟ್ ನಾಲ್ಕು ಬೆರಳುಗಳಲ್ಲಿ ಮೊಣಕಾಲು ಮತ್ತು ಮೊಣಕೈ ಪಾಯಿಂಟ್ಗಳನ್ನು ಒಂದು ಬಿಸೀಡ್ ಥೆರಪಿ ಅಂತ ಇದೆ. ಮೆಣಸಿನ ಕಾಳನ್ನು ಆ ಜಾಗದಲ್ಲಿ ಇಟ್ಟು ಬ್ಯಾಂಡೇಜ್ ಹಾಕೋದು, ಕೇವಲ two two hours five days ಆ ಟ್ರೀಟ್ಮೆಂಟ್ ಮಾಡಿದೆ, ಕಂಪ್ಲೀಟ್ ಮೊಣಕಾಲು ಮತ್ತು ಕೈಗಳ ನೋವುಗಳು ಪೂರ್ಣ ಗುಣ ಅದು. ಅದೇ ವ್ಯಕ್ತಿಯ ಹಿನ್ನೆಲೆಯನ್ನು ವಿಚಾರಿಸಿದಾಗ ಅವರು ಅಲೋಪತಿ ಡಾಕ್ಟರ್ ಹತ್ರ ಹೋಗಿರ್ತಾರೆ. ಅವರ ಮೂಳೆಗಳೆಲ್ಲ ಸಮದೋಗಿದೆ, ಐವತ್ತೆಂಟು ವಯಸ್ಸಾಯಿತು, ಇನ್ನೇನು ಮಾಡೋಕ್ಕೆ ಆಗೋದಿಲ್ಲ, ಕೈಗೆ ಒಂದು ಸ್ಪೋರ್ಟ್ಸ್ ಸರ್ಜರಿ ಅಂತ ಇದೆ, ಅದು ಮಾಡಬೇಕು, ಏಳರಿಂದ ಎಂಟು ಲಕ್ಷ ರೂಪಾಯಿ ಆಗತ್ತೆ ಅಂತ ಹೇಳಿರ್ತಾರೆ. ಇದನ್ನು ನಾನು ಡಾಕ್ಯುಮೆಂಟೇಷನ್ ಮಾಡಿದ್ದೀನಿ. ಹಾಗಾದರೆ ಅವರು ಸರಿನಾ ನಾನು ಸರಿನಾ? ಉತ್ತರ ನಿಮಗೆ ಬಿಟ್ಟಿದ್ದೀನಿ. ನಿಜವಾಗ್ಲೂ ಗೊತ್ತಿಲ್ಲದೆ ಹೋಗಿದ್ದಿದ್ರೆ, ಅವರು ಏಳು ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಿದ್ದರೆ ನಿಜವಾಗ್ಲೂ ಸರಿ ಹೋಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ. ಸಣ್ಣ ಮೆಣಸಿನ ಕಾಳಿನಲ್ಲಿ ಗುಣವಾಗುವಂತಹ ವಿದ್ಯೆಗಳು ಇರುವಾಗ ಇದನ್ನು ಪ್ರಯೋಗ ಮಾಡದೆ ಅದು ಮಾಡಬೇಕಾ? ಇದಕ್ಕೆ ಉತ್ತರ ನೀವೇ ಪ್ರೇಕ್ಷಕರುಗಳು, ವೀಕ್ಷಕರುಗಳು ನೀವೇ ತೀರ್ಮಾನಿಸಿ. ಒಂದು. ಆಮೇಲೆ ಒಬ್ಬರು ನಾಭಿಯಲ್ಲಿ ನೋವು ಅಂತ ಬಂದರು, ಹೊಟ್ಟೆಯಲ್ಲಿ ತುಂಬ ನೋವು ಬರ್ತಾಯಿದೆ. ನಾ ಕೇಳಿದ್ದಿಷ್ಟೇ, ಆಯಿತು ಡಾಕ್ಟರ್ ಹತ್ರ ಹೋಗಿ ನನ್ನ ಹತ್ರ ಯಾಕೆ ಬರ್ತೀರಾ? ಇಲ್ಲ, ಡಾಕ್ಟರ್ ಹತ್ರ ಹೋಗಿದ್ದೆ, ಆಂಟಿಬಯೋಟಿಕ್ಕು ಆಮೇಲೆ ಗ್ಯಾಸ್ಟ್ರಿಕ್ ಔಷಧಿ ಎಲ್ಲ ಕೊಟ್ಟಿದ್ದಾರೆ, ಎರಡು ಮೂರು ತಿಂಗಳಿಂದ ತಗೋತಾ ಇದ್ದೀನಿ, ಗುಣ ಆಗಲಿಲ್ಲ, ಅದಕ್ಕೋಸ್ಕರ ಬಂದೆ. ಸರಿ ಆಯಿತು, ಮೂರು ತಿಂಗಳಿಂದ ಔಷಧಿ ತೊಗೊಂಡು ಗುಣ ಆಗದೇ ಇದ್ದರೂ ಕೂಡ ಶಾಂತವಾಗಿದ್ದಾರಲ್ಲ, ಅದಕ್ಕೆ ನಿಮಗೆ ನಮಸ್ಕಾರ, thanks ಹೇಳಿದೆ. ಯಾಕೆ ನನ್ನ ಹತ್ರ ಬರೋರೆಲ್ಲ ಏನು ಮಾಡ್ತಾರೆ, ಹಿಂದಿನ ದಿವಸ ಬರ್ತಾರೆ, ಮಾರನೇ ದಿವಸ ಗುಣ ಆಗದವರು ಅಯ್ಯೋ ಡಾಕ್ಟ್ರೇ ಒಂದು ದಿವಸ ಏನು ಗುಣ ಆಗಲಿಲ್ಲ ಅಂತ ಕೇಳ್ತಾರೆ, ತಾಳ್ಮೆ ತಪ್ಪಿ. ಆದರೆ ಅದೇ ಇಂಗ್ಲೀಷ್ ಡಾಕ್ಟರ್ ಹತ್ರ ಹೋದರೆ ಮೂರು ತಿಂಗಳಲ್ಲ ನಾಲ್ಕು ತಿಂಗಳು ಹೇಳಿ ಸತತವಾಗಿ ತಾಳ್ಮೆಯಿಂದ ಮಾತ್ರ ನುಂಗ್ತಾನೇ ಇರ್ತಾರೆ. ಅದು ಗುಣ ಆಗುತ್ತೋ ಬಿಡುತ್ತೋ ಆಗಿರುತ್ತೆ, ಕೆಲವ್ರಿಗೆ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೆಲವೊಂದು ಆಗದೇ ಇದ್ದಾಗ ಇಂತಹ ಒಂದು ಆಲ್ಟರ್ನೇಟಿವ್ ಮೆಡಿಸನ್ನ ನೀವು ಯಾಕೆ ಪ್ರಯತ್ನ ಪಡಬಾರ್ದು? ಸೈಡ್ ಎಫೆಕ್ಟ್ ಇರೋದಿಲ್ಲ, ರಿಸಲ್ಟ್ ಕಾಣುತ್ತೆ, ಎಷ್ಟೋ ಜನಕ್ಕೆ ಕಂಡಿದೆ. ಇವಾಗ ಇವಾಗ ಬಲ್ಪನ್ನು ಒಬ್ಬ ಸೈಂಟಿಸ್ಟು ಇನ್ವೆಂಟ್ ಮಾಡ್ದ. ಅವನೇನು ಮಾಡ್ದ, ತಕ್ಷಣವೇ ಮಾಡಿದ ತಕ್ಷಣವೇ ಅದನ್ನು ಕಂಡುಹಿಡಿದ್ಬಿಟ್ನಾ? ಇಲ್ಲ, ತೊಂಬತ್ತೊಂಬತ್ತು ಸಲ ಅವನ ಪ್ರಯೋಗ ವಿಫಲವಾಗಿ ಹೋಗಿರುತ್ತೆ. ನಂತರ ನೂರನೇ ಸತಿ ಅದು ಸಕ್ಸಸ್ ಆದಾಗ ಅವನಿಗೆ ಓ ಪರವಾಗಿಲ್ಲ ಸಕ್ಸಸ್ ಆಯಿತು ಅಂತ ಅಂದ್ಬಿಟ್ಟು ಅದನ್ನು ಬಲ್ಪನ್ನು ಇನ್ವೆಂಟ್ ಮಾಡಿ ನಮ್ಮ ಒಂದು ಪ್ರಪಂಚಕ್ಕೆ ಕೊಟ್ಟ ಅವನು, ಅಲ್ವಾ? ಹಾಗೆ ಯಾವುದೇ ಒಂದು ವಿದ್ಯೆ ತೊಗೊಂಡು ಒಂದು ಸತಿ ಫೇಲ್ಯೂರ್ ಆದರೂ ಕೂಡ ಅದನ್ನು ಟೋಟಲಿನೇ ಅದನ್ನು ತಪ್ಪು ಅಂತ ಹೇಳೋ ಒಂದು ಸ್ವಭಾವ ಜನರಲ್ಲಿ ಅಧಿಕವಾಗ್ತಾ ಹೋಗ್ತಾ ಇದೆ. ಯಾವುದೋ ಒಂದು ಆಯುರ್ವೇದಿಕ್ ಟ್ರೀಟ್ಮೆಂಟೇ ಇರ್ಬೋದು, ಯಾರೋ ಒಬ್ರಿಗೆ ತೊಂದರೆ ಆಗಿರುತ್ತೆ, ಓ ಇಡೀ ಆಯುರ್ವೇದಿಕ್ ಫೀಲ್ಡೇನೇ ರಾಂಗ್ ಅಂತ ತೀರ್ಮಾನ ತೀರ್ಮಾನ ಮಾಡಿಬಿಡ್ತಾರೆ. ಅದೇ ಹತ್ತು ಜನಕ್ಕೆ ತೊಂದರೆ ಆಗಿ ಒಬ್ಬರಿಗೆ ಒಳ್ಳೇದಾದರೂ ಕೂಡ ಓ ಹಾಗಾದ್ರೆ ಒಬ್ಬರಿಗೆ ಒಳ್ಳೇದಾದರೂ ಕೂಡ ಇದರಲ್ಲಿ ಏನೋ ಒಂದು ಸತ್ವ ಇದೆ ಅನ್ನೋ ಪಾಸಿಟಿವ್ ಮೆಂಟ್ಯಾಲಿಟಿ ಜನಕ್ಕೆ ಯಾಕಿಲ್ಲ? ಇದಕ್ಕೆ ನಮ್ಮ ಜಾಹೀರಾತು, ಆರ್ಥಿಕ ಪ್ರಪಂಚ ಮತ್ತು ದುಡ್ಡಿನ ನಾಗಾಲೋಟವೇ ಕಾರಣ. ಇದನ್ನು ನೀವು ನಂಬ್ತೀರ, ಹೌದಲ್ವಾ? ಯಾಕಂದರೆ ಈ ಥರ ಮನಸ್ಥಿತಿ ಬರಬೇಕಾದ್ರೆ ನಮಗೆ ಈಗ ಯಾರೋ ಬಂದು ಹೇಳ್ತಾರೆ, ಓ ಮೊನ್ನೆ ಅವನು ಯಾವುದೋ ರೇಖಿ ಟ್ರೀಟ್ಮೆಂಟ್ ತೊಗೊಂಡ ಅವನಿಗೆ ಒಳ್ಳೇದಾಗಲಿಲ್ಲ, ಏನು ಅದನ್ನು ನಾವು ಹತ್ತು ಜನಕ್ಕೆ ಹೇಳ್ಕೊಂಬಂದ್ಬಿಡ್ತೀವಿ, ಏ ರೇಖಿ ತೊಗೊಂಡ ಒಳ್ಳೇದಾಗಲಿಲ್ಲ, ರೇಖಿ ತೊಗೊಂಡ ಒಳ್ಳೇದಾಗಲಿಲ್ಲ. ಆದರೆ ಅದೇ ನಾವು ಒಂದು ಐವತ್ತು ಜನಕ್ಕೆ ರೇಖಿಯಿಂದ ಅವ್ರ ಕಂಪ್ಲೀಟ್ ಅವರ ಬಾಳೆ ಕ ಪ್ರಾಬ್ಲಮ್ನೇ ಸಾಲ್ವ್ ಮಾಡಿಬಿಟ್ಟಿರ್ತೀನಿ, ಅದು ಹೇಳಿರೋದು ಮರ್ತೋಗಿರುತ್ತೆ ಅವ್ರಿಗೆ. ಅಂದರೆ ಈ ಪ್ರಪಂಚದಲ್ಲಿ ನೆಗೆಟಿವ್ ಥಾಟ್ಸು ಬಹಳ ಬೇಗ ಜನಕ್ಕೆ ಸ್ಪ್ರೆಡ್ ಆಗೋ ಹಾಗೆ ಪಾಸಿಟಿವ್ ಥಾಟ್ಸು ಸ್ಪ್ರೆಡ್ ಆಗಲ್ಲ. ಬಂಧುಗಳೇ, ಇದೇ ಕ್ಲಿನಿಕಲ್ಲಿ ನಾನು ರೇಖಿ ಮತ್ತು ಪ್ರಾಣಿಕ್ ಹೀಲಿಂದ ಸಾಕಷ್ಟು ಸಾಕಷ್ಟು ಜನಗಳಿಗೆ ಕ್ಯೂರ್ಗಳನ್ನು ಮಾಡಿದ್ದೀನಿ. ಬರೀ ಬೌದ್ಧಿಕವಾಗಿ ಅಲ್ಲ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಮಾನಸಿಕವಾಗಿ. ಆದರೆ ಅದನ್ನು ನಾವು ಅದನ್ನೇ ಇಟ್ಕೊಂಡ್ಬಿಟ್ಟು ಎಲ್ಲರಿಗೂ ಅಪ್ಲೈ ಮಾಡೋಕ್ಕೆ ಹೋಗೋದಿಲ್ಲ. ಕಾರಣ, ಪ್ರತಿಯೊಂದು ಕೂಡ ಒಂದು ಯೋಗಾನುಯೋಗ. ನಾವು ಒಬ್ಬರಿಗೆ ಹೀಲ್ ಮಾಡಬೇಕಾದ್ರೂ ಕೂಡ ಅವರ ಒಂದು ಟೈಮ್ ಬಂದಿರಬೇಕು, ಅವ್ರಿಗೆ ಕಳೆಯುವಂತಹ ಒಂದು ಸಮಯ ಬಂದಿರಬೇಕು. ಈ ರೀತಿಯ ಒಂದು ಆಧ್ಯಾತ್ಮಿಕ ತತ್ವವನ್ನು ನೋಡಿದಾಗ ಏನಾಗುತ್ತೆ, ಬಂದವರಿಗೆ ಒಂದು ಒಳ್ಳೆಯ ದಾರಿ ಕಾಣಿಸ್ತಾ ಹೋಗ್ತಿರುತ್ತೆ. ಈಗ ಇತ್ತೀಚೆಗೆ ಒಂದು ಓ ಸಿ ಡಿ ಅಂತ ಒಂದು ಪ್ರಾಬ್ಲಮ್, ಅಬ್ಸೆಸಿವ್ ಕಂಪಲ್ಷನ್ ಡಿಸಾರ್ಡರ್ ಅಂತ, ಪದೇ ಪದೇ ಕೈ ತೊಳ್ಕೊಳ್ಳೋದು ಮಾಡೋದು, ಊಟ ಮಾಡ್ತಾರೆ ಪದೇ ಪದೇ ಉಗಿಬೇಕು, ಈ ಥರ ಒಂದು ಬಂದಿರುತ್ತೆ. ಬಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಸಾಕಷ್ಟು ಹತ್ತು ವರ್ಷಗಳಿಂದ ಔಷಧಿ ತಗೋತಾ ಇದ್ದಾರೆ. ಒಂದು ದಿವಸ ಬಂದ ತಕ್ಷಣವೇ ನಾಳೆಯಿಂದ ಟಿ ಆಯಿತೋ ಇಲ್ವೋ, ತಾಳ್ಮೆ ಇರಲ್ಲ ಅವ್ರಿಗೆ. ಯಾಕೆ ಮನುಷ್ಯನ ಸ್ವಭಾವ ಏನಾಗಿರುತ್ತೆ ಅಂದರೆ, ಗೊತ್ತಿಲ್ಲದೆ ಇರುವಂತಹ ಮಾತ್ರೆಗಳನ್ನು ತರಕಾರಿ ಅಂಗಡಿಗೆ ಹೋಗಿ ತರಕಾರಿನ ಐವತ್ತು ಸತಿ ಬಲ್ತಿದೆ ಮೆತ್ತಗಿದೆ ಚೆಕ್ ಮಾಡ್ತಾರೆ. ಆದರೆ ಇಂಗ್ಲೀಷ್ ಮಾತ್ರೆಗಳನ್ನು ಚೆಕ್ ಮಾಡೋಕ್ಕೆ ನಮ್ಮ ಹತ್ರ ಏನೂ ಇಲ್ಲ. ಯಾಕಂದರೆ ಆ ಒಂದು ಯಾವುದೂ ಮಾನದಂಡ ಇಲ್ಲ. ಏನು ಬರ್ಕೊಟ್ಟಿರ್ತಾರೋ ಸ್ಪೆಲ್ಲಿಂಗ್ ಕೂಡ ನಾವು ನೋಡೋದಿಲ್ಲ, ಸುಮ್ಮನೆ ತೆಗೆದು ನುಂಗ್ತಾ ಇರ್ತೀವಿ ನಾವು ಕಂಪ್ಲೀಟು. ಅಷ್ಟು ಬ್ಲೈಂಡ್ ಫೋಲ್ಡೆಡ್ ಆಗ್ತಾಯಿದ್ದೀವಿ. ಇವತ್ತಿನ ಎಲ್ಲ ಕಾಯಿಲೆಗಳಿಗೆ ಮೂಲ ಸೂತ್ರನೇ ನಮ್ಮ ಅಜ್ಞಾನ. ಯಾಕೆ ನಾವು ಯಾವುದನ್ನು ನಾವು ಸರಿಯಾಗಿ ನೋಡ್ಕೋತಾ ಇಲ್ಲ ನಾವು. ಆದರೆ ಸುಲಭವಾಗಿ ಸಿಗುವಂಥ ಸಲಹೆ ನಾವು ಹೇಳ್ತಾ ಇರ್ತೀವಲ್ಲ, ಈ ಹೋಮಿಯೋಪತಿ, ಆಯುರ್ವೇದಿಕ್ಕು, ಈ ರೇಖಿ ಪ್ರ ಅದನ್ನು ಬೇಕಾದ್ರೆ ಕ್ವಶನ್ ಮಾಡ್ತಾರೆ. ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀರಾ, ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದೀರಾ, ನಿಮಗೆ ಏನು ರಿಪ್ ರಿಪೋರ್ಟ್ ಇಟ್ಟಿದ್ದೀರಾ, ಇದಕ್ಕೇನು ವೈಜ್ಞಾನಿಕ ಹಿನ್ನೆಲೆ ಇದೆಯಾ, ಇದನ್ನೆಲ್ಲ ಪ್ರಶ್ನೆ ಮಾಡೋ ಜನಗಳು ಯಾತಕ್ಕೆ ಅಲೋಪತಿ ಪ್ರಶ್ ಪ್ರಶ್ನೆ ಮಾಡೋದಿಲ್ಲ? ಯಾಕೆ ಬ್ರೈನ್ ವಾಶ್ ಹೋಗಿದೆ. ಅವ್ರು ಏನು ಕೊಟ್ಟರೆ ಕಣ್ಣು ಮುಚ್ಕೊಂಡು ಗೊಳಕ್ಕಂತ ನುಂಗ್ತಾರೆ ಕಂಪ್ಲೀಟು. ನಾವು ದೇಹದಲ್ಲಿ ಹೋಗಿ ಏನು ಮಾಡುತ್ತೆ, ಅದು ಅವಶ್ಯಕತೆ ಇದೆಯಾ ಇಲ್ವಾ ಏನೂ ಗೊತ್ತಿಲ್ಲ. ಇತ್ತೀಚೆಗೆ ಬಂದಂತಹ ಒಂದು ವ್ಯಕ್ತಿ ಮಾನಸಿಕವಾಗಿ ಅಲ್ಲೋಲ ಕಲ್ಲಾಗಿರುವಂತಹ ವ್ಯಕ್ತಿ, ಆ ವ್ಯಕ್ತಿಗೆ ಒಂದು ಸಿಸೋಡಿನ್ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದರು ಕಂಪ್ಲೀಟು. ಅದು ನಿದ್ದೆ ಬರುವಂತಹ ಮಾತ್ರೆ. ನನಗೇ ಗೊತ್ತಿರುವಂತಹ ಕೆಲವೊಂದು ನಿಮ್ಯಾನ್ಸಿನ ಡಾಕ್ಟ್ರುಗಳು ನನ್ನ ಫ್ರೆಂಡ್ಸ್ಗಳು ಹೇಳ್ತಾರೆ, ಆ ಮಾತ್ರೆ ಇರೋದೇ ನಿದ್ದೆ ಬರೋಕ್ಕೋಸ್ಕರ, ಸಿಜೋಫೋನಿಯಾ ಅಂತ ಒಂದು ಕಾಯಿಲೆ ಇದೆ, ಅದಕ್ಕೆ ಕೊಡ್ತೀವಿ. ನನಗೆ ಆಶ್ಚರ್ಯ ಆಯಿತು, ಆ ಹುಡುಗನಿಗೆ ಪಾಪ ಏನೂ ತೊಂದರೆನೇ ಇಲ್ಲ, ಯಾತಕ್ಕೆ ಕೊಡ್ತಾ ಇದ್ದಾರೆ ಅಂತ. ನಾನು ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿ ಕೆಲವೊಂದು ನಮ್ಮ ಆಧ್ಯಾತ್ಮಿಕ ಮಾರ್ಗದಲ್ಲಿ ಚೆಕ್ ಮಾಡಿದಾಗ ಕೇವಲ ಆರು ವರ್ಷಗಳ ಹಿಂದೆ ಅವರ ತಂದೆಯ ಮರಣವಾಗಿರುತ್ತೆ. ಆ ಮನೆಯಲ್ಲಿ ಆಘಾತವಾಗಿ ಫೈನಾನ್ಷಿಯಲಿ ಇನ್ಸೆಕ್ಯೂರಿಟಿ ಆದಾಗ ಆ ಮಗುವಿನ ತಲೆಯ ಮೇಲೆ ಅದು ಭಾರವಾಗಿ ಪರಿಣಮಿಸಿ ಆ ಸಿಜೋಫೋನಿಯಾ ತರಹ ಆ್ಯಕ್ಟ್ ಮಾಡ್ತಾ ಇರ್ತಾನೆ. ಆದರೆ ಸಿಜೋಫೋನಿಯಾ ಅಲ್ಲ. ಆದರೆ ಈ ಎಂಜಲು ಶಾಸ್ತ್ರ ಅಂತ ಏನು ಹೇಳ್ತೀವಿ, ಪುಸ್ತಕಗಳನ್ನು ಓದಿ ರೆಫರ್ ಮಾಡಿ ಕೊಡುವಂತಹ ಒಂದು ಅಲೋಪತಿ ವಿಜ್ಞಾನ ಏನಿದೆ, ಇದೇ ಅಲೋಪತಿಯಲ್ಲೂ ಕೂಡ ಬಹಳ ಬಹಳ ಒಳ್ಳೊಳ್ಳೆಯ ಡಾಕ್ಟ್ರುಗಳಿದ್ದಾರೆ.
ಅವ್ರಿಗೆ ನಿಜವಾಗ್ಲೂ ನಾವು ವೈದ್ಯ ನಾರಾಯಣ ಹರಿ ಅಂತ ಕೈ ಜೋಡಿಸಿ ಇದು ಮಾಡಬೇಕು. ಬಿ ಎಂ ಹೆಗ್ಗಡೆ ಅಂತಹ ಒಳ್ಳೊಳ್ಳೆ ಜ್ಞಾನಿಗಳಿದ್ದಾರೆ. ಆದರೆ ಕೆಲವೊಂದು ಈ ಥರ ರೆಫರ್ ಮಾಡೋ ಡಾಕ್ಟರ್ಗಳ ಕತೆ ಇದೇನಾಗ್ತಾ ಇದೆ, ಆ ವ್ಯಕ್ತಿಗೆ ಕಳೆದ ಐದು ವರ್ಷಗಳಿಂದ ಸಿಜೋಫೋನಿಯಾ ಅಂತ ಟ್ಯಾಬ್ಲೆಟ್ಗಳನ್ನು ಆ ಹುಡುಗ ನುಂಗ್ತಾ ಇದ್ದಾನೆ. ಇವತ್ತು ಆ ಮಾತ್ರೆ ನಿಲ್ಲಿಸಿದ್ರೆ ಮಾತ್ರೆಯ ಸೈಡ್ ಎಫೆಕ್ಟ್ ಆಗುತ್ತೆ ವಿನಃ ಅವನ ಆರೋಗ್ಯ ಕ್ಯೂರ್ ಆಗೋದಿಲ್ಲ. ಹೀಗಾಗಿ ಬಂಧುಗಳನ್ನು ಹೇಳ್ತಾ ಇದ್ದೇನೆ, ಎಷ್ಟೋ ವಿಷಯಗಳನ್ನು ನಾವು ಈ ಥರ ಆಕ್ಯುಪಂಚರ್ ಪಾಯಿಂಟ್ಗಳಿಂದ ನಾವು ಕ್ಯೂರ್ ಮಾಡ್ಕೋಬಹುದು. ಎಲ್ಲೆಲ್ಲಿ ಸಾಧ್ಯವಿದೆಯೋ ಅಲ್ಲಿ ಮಾಡ್ಕೊಳ್ಳಿ, ಎಲ್ರಿಗೂ ಆಗದೇ ಇದ್ದಾಗ ಬೇಡ, ಅವಶ್ಯಕತೆ ಇಲ್ಲ, ಅದು ಅವರ ಇದು. ಅದಕ್ಕೋಸ್ಕರ ಇಡೀ ಒಂದು ಆ ಫೀಲ್ಡ್ನೇ ರಾಂಗ್ ಅಂತ ಹೇಳಬಾರ್ದು. ಜೊತೆಗೆ ಇವತ್ತಿನ ವಿಷಯ ಥಾಟ್ಸ್ ಅಂದರೆ ಆಲೋಚನೆಗಳು ನಮ್ಮನ್ನು ಹೇಗೆ ಕಂಟ್ರೋಲ್ ಮಾಡುತ್ತವೆ ನೋಡಿ. ಪ್ರತಿಯೊಂದು ಹೀಲಿಂಗ್, ನಾವು ಯಾವುದೇ ಹೀಲಿಂಗ್ ಅಂತ ತಗೊಂಡಾಗ ಫಸ್ಟ್ ಬರೋದೇ ಆಲೋಚನೆಗಳು. ಯಾವುದೇ ಮೆಥಡ್ ತಗೊಳ್ಳಿ, ಯಾವುದೇ ಫೀಲ್ಡ್ ಆಫ್ ಮೆಡಿಸಿನ್ ತೊಗೊಂಡ್ರು ಕೂಡ ನಮ್ಮ ಆಲೋಚನೆಗಳು ಸರಿಯಾಗಿದ್ದಾಗ ನಮ್ಮ ಆಲೋಚನೆ ತರಂಗಗಳು ಅದು ವರ್ಕ್ ಆಗುತ್ತೆ ವಿನಃ ಔಷಧಿ ಮಾತ್ರೆಗಳು ಖಂಡಿತ ಅಲ್ಲ. ನಾವು ಕೆಟ್ಟ ಒಂದು ಆಲೋಚನೆಯಿಂದ ಯಾವುದೇ ಮಾತ್ರೆ ಔಷಧಿ ಕೊಟ್ಟರು ಕೂಡ ಅದು ರಾಂಗಾಗಿ ವರ್ಕ್ ಆಗುತ್ತೆ ವಿನಃ ಸರಿಯಾಗಿ ವರ್ಕ್ ಆಗಲ್ಲ. ಕೆಲವು ಸತಿ ಏನೋ ತೊಂದರೆ ಆಗಿರುತ್ತೆ, ಡಾಕ್ಟ್ರ್ ಹತ್ರ ಹೋಗ್ತೀವಿ, ಹೋಗಿ ಎಲ್ಲ ಮಾಡಿ ಔಷಧಿ ಪ್ರಿಸ್ಕ್ರಿಪ್ಷನ್ ಬರೆದಿಟ್ಕೊಡ್ತಾರೆ, ಇನ್ನು ನಾವು ಮಾತ್ರೆ ಪರ್ಚೇಸೇ ಮಾಡಿರೋದಿಲ್ಲ. ಆವಾಗಲೇ ನಮ್ಗೆ ಎಷ್ಟೋ ಒಂಥರ ರಿಲೀಫ್ ಸಿಕ್ಕಂಗೆ ಆಗಿರುತ್ತೆ. ಇದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಎಷ್ಟೋ ಜನಕ್ಕೆ. ಅಂದ್ರೆ ಬರೀ ಡಾಕ್ಟರ್ ಹತ್ರ ಹೋಗಿ ಬಂದಿರ್ತೀವಿ, ಇನ್ನು ಮಾತ್ರ ತೊಗೊಂಡೇ ಇರೋದಿಲ್ಲ, ಎಷ್ಟೋ ಮೈಂಡಿಗೆ ರಿಲೀಫ್ ಆಗಿರುತ್ತೆ. ಇದು ಏನು ತೋರಿಸುತ್ತೆ? Visible energy and invisible energy, ಕಾಣದೇ ಇರುವಂಥ ಶಕ್ತಿಗಳು ನಮ್ಮ ದೇಹದ ಮೇಲೆ ಸಾಕಷ್ಟು ಪರಿಣಾಮಗಳನ್ನು ಉಂಟು ಮಾಡ್ತಾ ಇರುತ್ತವೆ. ಇಡೀ ಪ್ರಪಂಚದಲ್ಲಿ ಥಾಟ್ಸ್ಗಳು, ನಮ್ಮ ಆಲೋಚನೆ ಇರ್ಬೋದು, ಬೇರೆಯ ವ್ಯಕ್ತಿಗಳ ಆಲೋಚನೆಗಳಿರ್ಬೋದು, ತರಂಗ ತರಂಗಗಳಾಗಿ ಘರ್ಷಣೆಗಳನ್ನು ಮಾಡ್ತಾ ಇರುತ್ತವೆ. ಆ ಘರ್ಷಣಾ ಪ್ರಪಂಚದಲ್ಲಿ ತರಂಗಗಳ ಮಧ್ಯೆ ನಾವು ಬದುಕಿರ್ತೀವಿ. ಹಾಗಾಗಿ ಪ್ರತಿ ಕ್ಷಣವೂ ಕೂಡ ನಮ್ಮ ಆರೋಗ್ಯಗಳಲ್ಲಿ ಏರುಪೇರಾಗು ಆಗ್ತಾ ಇರುತ್ತವೆ. ಹಾಗಾಗಿ ನಾವು ಎನರ್ಜಿ ಲೆವೆಲಲ್ಲಿ ನಾವು ಟ್ರೀಟ್ ಮಾಡಿದಾಗ ಮೆಡಿಸಿನ್ಗಿಂತ ಬಹಳ ಬೇಗ ಕ್ಯೂರ್ ಆಗೋ ಚಾನ್ಸಸ್ಗಳು ಸಾಕಷ್ಟು ಸಾಕಷ್ಟು ತುಂಬ ತುಂಬ ಇದೆ. ಯತ್ ಭಾವಂ ತದ್ಭವತಿ ಅಂತ ಒಂದು ನಾಣ್ಣುಡಿ ಇದೆ. ಏನು ನಮ್ಮ ಮನಸ್ಸಲ್ಲಿ ಏನು ಭಾವನೆ ಇರುತ್ತೋ ಅದ್ರ ಪ್ರಕಾರ ನಡೀತಾ ಇರುತ್ತೆ. ಇವತ್ತು ನಾವು ಔಷಧಿ ತಗೋತಿರುವಾಗಲೇ ಇದರಿಂದ ನನಗೇನು ಒಳ್ಳೇದಾಗತ್ತೆ, ಏ ಆಗೋದಿಲ್ಲ ಅಂತಂದಾಗ ಖಂಡಿತ ಒಳ್ಳೇದಾಗೋದೇ ಇಲ್ಲ. ಅದು ಬಿಟ್ಟು ನೀವು ಡಮ್ಮಿ ಔಷಧಿನೇ ತೊಗೊಳ್ಳಿ, ಅವ್ವ ನೀವು ತೊಗೋತಾ ಇದ್ದೀನಿ ಕ್ಯೂರ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ತೊಗೊಳ್ಳಿ, ಖಂಡಿತ ಅವತ್ತು ನಿಮ್ಗೆ ಕ್ಯೂರ್ ಆಗೇ ಆಗುತ್ತೆ. ಇದು ಪ್ರತಿಯೊಬ್ಬರ ಅನುಭವ ಕೂಡ ಬಂದಿರುತ್ತೆ ಬಂಧುಗಳೇ. ಆದರೆ ನಾವೇನು ಮಾಡ್ತೀವಿ, ಅವರಿವರ ಮಾತು ಕೇಳಿಕೊಂಡು ಬರೀ ನೆಗೆಟಿವ್ ಥಾಟ್ಸ್ಗಳ ಕಡೆಗೆ ಗಮನ ಕೊಟ್ಟು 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 ನಾವು ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಕೆಲವೊಂದು ವ್ಯಕ್ತಿಗಳಿರ್ತಾರೆ, ಅವ್ರ ಸ್ವಭಾವ ಎಂದರೆ ಪ್ರತಿಯೊಂದರಲ್ಲೂ ಕೂಡ ಮೊಸರಲ್ಲಿ ಕಲ್ಲುಗಳನ್ನು ಹುಡುಕುವುದು. ಓ ಅವನು ಹೇಳದ್ನಾ ಅದರಲ್ಲಿ ಏನಿರುತ್ತೆ, ಓ ಇವನು ಹೇಳದ್ನಾ ಇದರಲ್ಲಿ ಏನು ಮಹಾ, ಹೀಗಾಗಿ ಅವರ ಸ್ವಭಾವನೇ ಹಾಗೆ. ಕಾರಣ ಅವರ ತಂದೆ ತಾಯಿಗಳು ಹೇಳ್ತಿರೋದು ಹಾಗೆ ಇರುತ್ತೆ, ಅದು ಅವರ ಮೈಂಡಲ್ಲಿ ಇನ್ಬಿಲ್ಟ್ ಆಗಿರುತ್ತೆ ಥಾಟ್ ಪ್ಯಾಟರ್ನು, ಇವರಲ್ಲೂ ಕೂಡ ಅದು ಬಂದಿರುತ್ತೆ. ಇದಕ್ಕೆ ಕಾರಣ ಸೈಂಟಿಫಿಕ್ ಆಗಿ ಬಿಲೀಫ್ ಸಿಸ್ಟಮ್, ನಾವು ಯಾರನ್ನು ಬೈತಾ ಇಲ್ಲ, ಇದು ಜೀವನದ ಒಂದು ಮಟ್ಟ ಪ್ರತಿಯೊಬ್ಬರಲ್ಲೂ ಕೂಡ, ನನ್ನನ್ನು ಸೇರಿಸಿಕೊಂಡು. ಬಿಲೀಫ್ ಸಿಸ್ಟಮ್ ಅಂದರೆ ಹೇಗಿರುತ್ತೆ ಅಂದರೆ, ಕೆಲವೊಂದನ್ನು ನಾವು ನಂಬಿರ್ತೀವಿ. ನಮ್ಮ ತಂದೆ ತಾಯಿಗಳಿದ್ದ ಏನು ಮಾಡ್ತಿರ್ತಾರೆ ಅವ್ರ ಮೈಂಡಲ್ಲಿ, ಬಾಳೆಹಣ್ಣು ತಿಂದಾಗ ಗಂಟ್ಲು ನೋವು ಬರುತ್ತೆ, ಅದು ಐಸ್ ಕ್ರೀಮ್ ತಿಂದಾಗ ಗಂಟ್ಲು ನೋವು ಬರುತ್ತೆ. ನೀವು ಮೂರು ವರ್ಷದ ಚಿಕ್ಕ ಮಗು ಆಗಿದ್ದಾಗ ಐಸ್ ಕ್ರೀಮ್ ತಿಂದ ಏ ತಿನ್ಬೇಡ ಗಂಟ್ಲು ನೋವು ಬರುತ್ತೆ, ಕೇಳಿ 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 ನಿಮ್ಮ ಮೈಂಡು ಪ್ರೋಗ್ರಾಮಿಂಗ್ ಆಗಿರುತ್ತೆ. ಆ ಮಗು ಆಗಿದ್ದಾಗ ಅದು ಓಕೆ, ನೀವು ದೊಡ್ಡ ಅಡಲ್ಟ್ ಆದಾದ್ರು ಕೂಡ ನಿಮ್ಮ ಮೈಂಡ್ ಪ್ರೋಗ್ರಾಮಿಂಗ್ ಏನಾಗಿರುತ್ತೆ ಅಂದರೆ, ನಿಮ್ಮ ಒಂದೊಂದು ಜೀನ್ಸು ಕೂಡ ಒಂದೊಂದು ಜೀನ್ಸಲ್ಲೂ ಕೂಡ ಒಂದೊಂದು ಬ್ರೈನ್ ಸೆಲ್ ಇರುತ್ತೆ. ಬರೀ ಬ್ರೈನ್ ಒಂದೇ ಅಲ್ಲ, ನಿಮ್ಮ ಮೈಂಡಲ್ಲಿ ಹೆಂಗೆ ರೆಕಾರ್ಡ್ ಆಗಿರುತ್ತೆ ಪ್ರೋಗ್ರಾಮಿಂಗ್ ಅಂತಂದರೆ ಅದನ್ನೇ ನಾವು ಹೇಳ್ತಿರ್ತೀವಿ ಸಿಲ್ವರ್ ಮೈಂಡ್ ಕಂಟ್ರೋಲ್ ಟೆಕ್ನಿಕಲಿ. ಕಂಪ್ಲೀಟ್ ಮೈಂಡಲ್ಲಿರುವಂಥ ಒಂದೊಂದು ಸೆಲ್ಗಳು ಕೂಡ ಒಂದು ಬ್ರೈನ್ ಆದರೆ ಅದು ಪ್ರೋಗ್ರಾಮಿಂಗ್ ಆದಾಗ ಅದಕ್ಕಿಂತ ಡೇಂಜರಸ್ ಇನ್ಯಾವುದೂ ಅಲ್ಲ. ನೆಗೆಟಿವ್ ಆಗಿ ಪ್ರೋಗ್ರಾಮಿಂಗ್ ಆದಾಗ ನೀವು ದೊಡ್ಡವರಾದರೂ ಕೂಡ ಐಸ್ ಕ್ರೀಮ್ ತಿಂತಾ ಇದ್ದಾಗ ನಿಮ್ಮ ಮನಸ್ಸಲ್ಲಿ ಓ ಗಂಟ್ಲು ಬರ್ತಾ ಇದೆಯೋ ಏನೋ, ಬಾಳೆಹಣ್ಣು ತಕ್ಷಣ ಗಂಟ್ಲು ಹಿಡ್ಕೊಂಡೋ ಆಯಿತೋ, ಈ ಥರ ಬರೋಕ್ಕೆ ಕಾರಣ ನಿಮ್ಮ ಬಿಲೀಫ್ ಸಿಸ್ಟಮ್. ಹಾಗಂಬಿಟ್ಟು ಅದನ್ನು ಸರಿ ಮಾಡೋಕ್ಕಾಗಲ್ವಾ? ಖಂಡಿತ ಸರಿ ಮಾಡಬಹುದು ಬಂಧುಗಳೇ. ಇತ್ತೀಚಿನ ಆಧ್ಯಾತ್ಮಿಕ ಯುಗದಲ್ಲಿ ಸಾಕಷ್ಟು ವಿಶ್ಲೇಷಣೆಗಳು, ಅನ್ವೇಷಣೆಗಳು ಇದ್ರ ಬಗ್ಗೆ ಇನ್ವೆಂಟ್ಗಳು ಆಗ್ತಾ ಇದೆ ಕಂಪ್ಲೀಟು. ಸಾಕಷ್ಟು ಜನ ಬಲ್ಲವರು, ತಿಳಿದವರು ಇದ್ರ ಬಗ್ಗೆ ರಿಸರ್ಚ್ಗಳನ್ನು ಕೂಡ ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ನಾನು ಹೋಗ್ತಾ ಇರೋದ್ರಿಂದ ನಮ್ಮ ಕ್ಲಿನಿಕಲ್ಲೂ ಕೂಡ ಈ ಒಂದು ಆ್ಯಂಗಲಲ್ಲಿ ನಾನು ಸಾಕಷ್ಟು ಒಂದು ಫಲವನ್ನು ನಾನು ಕಂಡಿದ್ದೀನಿ ಬಂಧುಗಳೇ. All healings happen in thoughts ಅಂತ ಹೇಳ್ತೀವಿ. ಪ್ರತಿಯೊಂದು ಹೀಲಿಂಗು ಕೂಡ ನಮ್ಮ ಥಾಟ್, ಆಲೋಚನಾ ಶಕ್ತಿಯಿಂದನೇ ನಡೆಯೋದು. ನಾವು ಕರೆಕ್ಟಾಗಿ ಧೀಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ಥಾಟ್ ಕೊಟ್ಟಾಗ ಅದು ವರ್ಕ್ ಆಗೇ ಆಗುತ್ತೆ. ಅದಕ್ಕೆ ಒಂದು ಉದಾಹರಣೆ, ನಯಾಗರ ಫಾಲ್ಸ್ ಇರುತ್ತೆ. ಒಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಬರ್ತಾಳೆ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಂದ್ಬಿಟ್ಟು ತಡೆಯೋಕ್ಕೆ ಬರ್ತಾನೆ. ಅವನು ಏನು ಹೇಳ್ತಾನೆ, ಇವೆಲ್ಲ ಮಾಡಬಾರ್ದಮ್ಮ, ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂತ ಹೇಳ್ತಾನೆ. ಆ ಹುಡುಗಿ ಹೇಳ್ತಾಳೆ, ಇಲ್ಲ ಪೊಲೀಸಪ್ಪ ನೋಡು, ಇವಾಗ ನಾನು ನನ್ನ ಕಷ್ಟ ಕೇಳ್ಬಿಟ್ರೆ ನಿನಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ತನ್ನ ಬಾಳಿನ ಎಲ್ಲ ಕಷ್ಟಗಳನ್ನು ಹೇಳ್ಕೊತಾಳೆ. ಆ ಮನುಷ್ಯ ಎಷ್ಟು ವೀಕ್ ಆಗಿರ್ತಾನೆ ಪೊಲೀಸ್ ಅವನು ಅಂತಂದರೆ, ಅವನು ಆ್ಯಕ್ಚುಲಿ ಕಂಟ್ರೋಲ್ ಮಾಡಬೇಕು ಅವಳನ್ನ. ಆದರೆ ಅವಳು ಕಷ್ಟಗಳನ್ನ ಕೇಳಿಬಿಟ್ಟು ಇಷ್ಟು ಕಷ್ಟ ತಡ್ಕೊಂಡು ಬದುಕಿದೆಯಲ್ಲ ಅಮ್ಮ ಅಂತಂದ್ಬಿಟ್ಟು ತಾನೇ ಫಾಲ್ಸಿಂದ ಕೆಳಗೆ ಬಿದ್ದು ಸತ್ತೋಗ್ತಾನೆ. ದೇವ್ರು ಇಷ್ಟ ಕಷ್ಟ ಕೊಟ್ಟಿಯಲ್ಲ ಅವಳಿಗೆ ಅಂದ್ಬಿಟ್ಟು. ಅಂದರೆ ಇದೇನು ತೋರಿಸುತ್ತೆ ಅಂತಂದರೆ, ನಾವು ಇನ್ನೊಬ್ಬರಿಗೆ ಹೀಲ್ ಮಾಡಬೇಕಾದ್ರೆ ಅವರಿಗಿಂತ ನಮ್ಮ ಮನೋದ್ರಾಢ್ಯತೆ ಜಾಸ್ತಿ ಇರಬೇಕು. ಎಲ್ಲ ಕಷ್ಟಗಳನ್ನು ಕೂಡ ಸಮರ್ಪಕವಾಗಿ ಬ್ಯಾಲೆನ್ಸಿಂಗ್ ಆಗಿ ತಗೊಳ್ಳುವಂತಹ ಒಂದು ಮನೋಸ್ಥಿತಿ ನಮ್ಮಲ್ಲಿ ಇರಬೇಕು. ಅದು ಮಾಡಬೇಕಾದ್ರೆ ಏನು ಮಾಡಬೇಕು, ನಮ್ಮ ಥಾಟ್ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನಕಾರಾತ್ಮಕ ಭಾವನೆಗಳನ್ನು ತೊಡೆದು ಹಾಕ್ತಾ ಇರಬೇಕು. ಅದು ಬರುತ್ತೆ ಸಹಜವಾಗಿ. ಅದನ್ನು ತೊಡೆದು ಹಾಕೋದು ಹೇಗೆ? ಒಂದು ಉದಾಹರಣೆ, ಯಾವಾಗಲೂ ಕೂಡ ಇದು ನನ್ನ ಕೈಯಲ್ಲಿ ಆಗತ್ತಾ, ನನ್ನ ಲಿಮಿಟೇ ಇಷ್ಟು, ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ, ನಾವು ಬಡವರು, ಇದು this are all negative thought. ಅದು ಮನಸ್ಸಿಗೆ ಬಂದ ತಕ್ಷಣವೇ ಪದೇ ಪದೇ ಒಳಗಡೆ ಟಾಕ್ ಓವರ್ ನಡೀತಾ ಇರುತ್ತೆ. ತಕ್ಷಣವೇ ಮೈಂಡಲ್ಲೇ ಅದಕ್ಕೆ ರಿವರ್ಸ್ ಟಾಕ್ ಓವರ್ ಮಾಡೋಕ್ಕೆ ಶುರು ಮಾಡಿ, ನೋ ನನ್ನ ಕೈಲಾಗುತ್ತೆ, ಯಾಕಾಗೋದಿಲ್ಲ, ನಾ ಮಾಡೇ ಮಾಡ್ತೀನಿ, ಪದೇ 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 ನೀವು ಹೇಳ್ಕೊತಾ ಇರಿ, ಕಂಪ್ಲೀಟ್ ಮಿರಾಕಲ್ ಆಗುತ್ತೆ ನಿಮ್ಮ ಲೈಫಲ್ಲಿ. ನೀವು ಲೈಫಲ್ಲಿ ಏನು ಬಿಲೀಫ್ ಸಿಸ್ಟಮಲ್ಲಿ ಬೆಳೆಸ್ಕೊಂಡು ಬಂದಿರ್ತೀರೋ, ಇವಾಗ ಐಸ್ ಕ್ರೀಮ್ ತಿಂದರೆ ಗಂಟ್ಲು ನೋವು ಬರುತ್ತೆ, ಮನಸ್ಸು ಹೇಳ್ತಾ ಇರುತ್ತೆ, ಬೇಡ, ನೀವು ನಾನು ಸತಿ ಹೇಳ್ಕೊಳ್ಳಿ ಮನಸ್ಸಿನಲ್ಲಿ, ಇಲ್ಲ ನಾವು ಐಸ್ ಕ್ರೀಮ್ ತಿಂತೀನಿ, ಏನೂ ಆಗೋದಿಲ್ಲ, ಹಾಕ್ಕೂಡ್ದು ಹಾಕ್ಕೂಡ್ದು ಅಂದ್ಬಿಟ್ಟು ತಿನ್ನಿ, ಖಂಡಿತ ನಿಮ್ಗೆ ಅವತ್ತೇನು ಆಗೋದೇ ಇಲ್ಲ.
ಇದು ಇಷ್ಟು ಚೆನ್ನಾಗಿ ಮಿರೇಕಲ್ ವರ್ಕ್ ಆಗುತ್ತೆ. ಇದೇ ಒಂದು ತತ್ವದಲ್ಲಿ ನಾವು ಎಷ್ಟೋ ಕಾಯಿಲೆಗಳನ್ನು ಗು ಗುಣಪಡಿಸ್ಕೋಬೋದು, ಕಾಯಿಲೆಗಳೇ ಬರದೇ ಇದ್ದಂಗೆ ಮಾಡ್ಕೋಬೋದು. ಕಣ್ಣಿನ ಶಕ್ತಿ ಇರ್ಬೋದು, the heart ಪಲ್ಪಿಟೇಷನ್ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು. ಶುಗರ್ ಹೆಂಗೆ ಕಂಟ್ರೋಲ್ ಮಾಡ್ಬೋದು? ಕೋಟ್ಯಾನುಕೋಟಿ ಜನಗಳು ಸಫರ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲೂ ಕೂಡ ಅಷ್ಟೇ. ಅಲ್ಲಿ ಎರಡು ಥರ ನೋವು ಜನಗಳು ಅನುಭವಿಸ್ತಾ ಇರ್ತಾರೆ. ಅಯ್ಯೋ ಸ್ವೀಟ್ ಬಿಟ್ಬಿಟ್ಟೆ, ಸ್ವೀಟ್ ಬಿಟ್ಬಿಟ್ಟೆ ಅಂತ ಅಂದ್ಬಿಟ್ಟು ಕೊರಗ್ತಿರ್ತಾರೆ. ಆ ಕೊರಗು ಏನಾಗಿರುತ್ತೆ, ಸೈಕಲಾಜಿಕಲಾಗಿ ವರ್ಕ್ ಆಗಿ ಸೈಕೋಸೊಮೆಟಿಕ್ ಆಗಿ ಶುಗರ್ ಇನ್ನೂ ಜಾಸ್ತಿ ಮಾಡುತ್ತೆ. ಆ ಕೊರಗು ಬೇಕಾಗಿಲ್ಲ. ಆ ಕೊರಗಿನ ಜಾಗದಲ್ಲಿ ತೃಪ್ತಿಯನ್ನು ವಹಿಸ್ಕೊಳ್ಳಿ. ಆ ಜೀವನದಲ್ಲಿ ನಾನು ಚಿಕ್ಕ ಹುಡುಗ ಆಗಿದ್ದೆ, ನಾನು ಸಾಕಷ್ಟು ತಿಂದಿದ್ದೇನೆ ಬಿಡು, ಸಾಕು ಬಿಡು, ನಂಗೆ ಬೇಕಾಗೇ ಇಲ್ಲ, ನಂಗೆ ಇಷ್ಟನೇ ಇಲ್ಲ ಸ್ವೀಟು ಅಂತ ಒಂದು ರೀತಿಯ, ಅಥವಾ ಅದಕ್ಕೆ ಬೇರೆ ಶುಗರ್ ಸಪ್ಲಿಮೆಂಟ್ಗಳು ಬೇಕಾದರೂ ಸಿಗುತ್ತೆ. ಇವಾಗ ಕೆಲವೊಂದು ಗಿಡಗಳಿದೆ, ಆ ಗಿಡಗಳ ಒಂದು ರಸಾಯನದಲ್ಲಿ ಪೌಡ್ರ್ಗಳು ಮಾಡಿಟ್ಟಿದ್ದಾರೆ, ಅದನ್ನು ತೊಗೊಂಡು ಕೂಡ ನಾವು ಶುಗರನ್ನು ಬದ್ದನ್ನು ಉಪಯೋಗಿಸ್ಕೋಬೋದು. ಹೀಗೆ ಮಾಡಿಕೊಂಡಾಗ, ಮೈಂಡ್ ಸೆಟ್ ಮಾಡಿಕೊಂಡಾಗ ಆ ನೆಗೆಟಿವ್ ಥಾಟ್ ಹೋಗಿ ಆ ಜಾಗದಲ್ಲಿ ಆ ನಂಗೆ ಇಷ್ಟನೇ ಇಲ್ಲ, ಅಥವಾ ನನಗೆ ಬೇಕಾಗಿಲ್ಲ ನನಗೆ ಸ್ವೀಟು, ನಾವು ಹೋದ ಜನ್ಮದಲ್ಲೇ ತಿಂದ್ಬಿಟ್ಟಿದ್ದೀನಿ, ನಗ್ತಾ ನಗ್ತಾ ಹೇಳ್ಕೊಂಡು ಮ ಪಾಸಿಟಿವಾಗಿ ತೊಗೊಂಡಾಗ ನಿಮಗೆ ಶುಗರ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ. ಬಂಧುಗಳೇ, ನಾವೇನು ಮಾಡ್ಕೋತೀವಿ, ಕಾಯಿಲೆ ಬಂತು ಕಾಯಿಲೆ ಬಂತು ಅದನ್ನೇ ಜಾಸ್ತಿ ಹೇಳಿ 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 ಅದಕ್ಕೆ ಮೈಂಡ್ಗೆ ಇನ್ನೂ ಲೋಡ್ ಜಾಸ್ತಿ ಆಗಿ ನಮ್ಮ ಥಾಟ್ ಪ್ಯಾಟರ್ನ್ ಏನಿರುತ್ತೋ ನಮ್ಮ ಆರೋಗ್ಯ ಆಗಿರುತ್ತೆ. ಇವತ್ತು ಒಂದು ವ್ಯಕ್ತಿ ಬಂದ ತಕ್ಷಣವೇ ಒಂದೆರಡು ನಿಮಿಷ ಆ ವ್ಯಕ್ತಿ ಹತ್ರ ಮಾತಾಡಿ, ಅವನ ಆಲೋಚನಾ ತರಂಗಗಳು ಹೇಗಿರುತ್ತೋ ಅವನ ಆರೋಗ್ಯ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನ್ನ ಕ್ಲಿನಿಕ್ಕಿಗೆ ಬರೋ ಹತ್ರ ಪ್ರತಿಯೊಬ್ಬರ ಹತ್ರ ಮಾತಾಡುವಾಗ ಫಸ್ಟನ್ನು ತಿಳ್ಕೊಳ್ಳೋದೇ ಹಾಗೆ. ಏನೇ ಕಾಯಿಲೆ ಬಂದರೂ ಕೂಡ ಅವನ ಮನಸ್ಸಿನ ಮನೆಯ ಯಾವುದೋ ಒಂದು ವಾತಾವರಣ ಕಾರಣ ಇರುತ್ತೆ. ಮನೆಯಲ್ಲಿ ಸೌಹಾರ್ದತೆ ಇರೋದಿಲ್ಲ, ಒಬ್ರಿಗೆ ಒಬ್ರಿಗೆ ಕ್ಲ್ಯಾಶಸ್ ಇರುತ್ತೆ, ಜಗಳಗಳಿರುತ್ತೆ, ಗಲಾಟೆಗಳಿರುತ್ತೆ. ಅದನ್ನು ನಾವು ಆ ನಾಡಿ ಮಿಡಿತವನ್ನು ತಿಳ್ಕೊಂಡ್ರೆ ಎಂತಹ ಕಾಯಿಲೆಯನ್ನು ಕೂಡ ನಾವು ಗುಣ ಮಾಡಬಹುದು. ಕಾಯಿಲೆ ಅನ್ನೋದು ಕಾಯಿಲೆ ಅಲ್ವೇ ಅಲ್ಲ, ಕಾಯಿಲೆಗಳಿಗೆ ನಾವು ಕೊಡುವಂಥ ಹೆಸರು ಅದು. ಆದರೆ ನಮ್ಮ ದೇಹದ ಏರುಪೇರು, ಮ ಒಂದು ಮಾನಸಿಕ ಸ್ಥಿತಿ ಹೊರಗಿನ ಒಂದು ಪ್ರಕೃತಿಯ ಸ್ಥಿತಿಗೆ ಲಯ ವಿರುದ್ಧವಾದಾಗ ನಮ್ಮ ಬ್ಯಾಲ ಇಂಬ್ಯಾಲೆನ್ಸಿಂಗ್ ದೇಹದಲ್ಲಿ ಆಗ್ತಾ ಇರುತ್ತೆ ಬಂಧುಗಳೇ. ಅಷ್ಟೇ, ನಾವು ಕೊಟ್ಟಿದ್ದು ನಮಗೇ ಬರುತ್ತೆ. ನಮ್ಮ ಹಾಗೆ ನಮ್ಮ ಆಲೋಚನೆಗಳು ನಮಗೆ ರಿಬೌಂಡ್ ಆಗ್ತಾ ಇರುತ್ತೆ. ಯಾವಾಗ ನಾವು ಪಾಸಿಟಿವ್ ಆಲೋಚನೆಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಹುಟ್ಟಾಕ್ತಿರ್ತೀವಿ, ಇನ್ನೊಬ್ಬನ ಪಾಸಿಟಿವ್ ನಾವು ಹೇಳ್ತಿರ್ತೀವಿ, ಅದೇ ನಮಗೆ ರಿಬೌಂಡ್ ಆಗಿ ಬಂದು ನಮ್ಗೆ ಇನ್ನೂ ಮಲ್ಟಿಪಲ್ ಆಗಿ ಸಮೃದ್ಧಿ ಆಗ್ತಾ ಹೋಗುತ್ತೆ. ಯಾರನ್ನೇ ಆಗಲಿ ಇನ್ನೊಬ್ಬನ ಕಾಮೆಂಟ್ ಮಾಡುವಾಗ ಅಯ್ಯೋ ಬಿಡು ನಿನಗೇನು ಈ ಥರ ಬೈಯೋದಕ್ಕಿಂತ ಅದನ್ನೇ ಪಾಸಿಟಿವ್ ಆಗಿ ಕಾಮೆಂಟ್ ಮಾಡಿ. ಒಬ್ಬ ಬಡವ ಇರ್ತಾನೆ, ಬಿಡಪ್ಪ ನೀನು ಅಲ್ಲ ದೇವ್ರ ಮಕ್ಕಳು ಚೆನ್ನಾಗಿರ್ತಾರೆ, ಇದು ತಮ್ಮ ತಮಾಷೆಯಾಗಿ ಮಾತಾಡಿ, ಅವಾಗ ನಾವು ಹೊರಟು ಆಗೋದಿಲ್ಲ. ಆ ಸಂತೋಷ ಅವನು ಕೂಡ ನಮಗೆ ರಿಬೌಂಡ್ ಆಗುತ್ತೆ, ನಾವು ಕೂಡ ಆರೋಗ್ಯವಾಗಿರ್ತೀವಿ ಬಂಧುಗಳೇ. ಅಂದರೆ ಪ್ರತಿಯೊಂದು ಪ್ರಾಬ್ಲಮ್ಗಳು ಕೂಡ ನಮ್ಮ ಥಾಟ್ ಪ್ಯಾಟರ್ನೇ ಕಾರಣ. ನಮ್ಮ ಥಾಟ್ ಪ್ಯಾಟರ್ನ ಸರಿ ಇರಬೇಕಾದ್ರೆ ಏನು ಮಾಡಬೇಕು? ಮೂರು ಸೂತ್ರಗಳು. ಒಂದು ಫರ್ಗಿವ್ನೆಸ್, ಅಂದರೆ ನಮ್ಮ ಹಳದನ್ನು ಕ್ಷಮಿಸಬೇಕು. ನಮ್ಮ ಜೀವನದ ಹಿಂದೆ ಹೇಳ್ತಾ ಇದೆ, ಒಂದು ನದಿಯ ನೀರಿನಲ್ಲಿ ಮಧ್ಯದಲ್ಲಿ ನಿಂತಿರ್ತೀರ, ಹಿಂದೆಯಿಂದ ಹರಿದು ಬರ್ತಿರುವಂತಹ ನದಿ ನಮ್ಮ ಪಾಸ್ಟ್ ಲೈಫ್ ಆದರೆ ಮುಂದೆ ಹರಿದು ಹೋಗ್ತಿರುವಂತಹ ನೀರು ನಮ್ಮ ಫ್ಯೂಚರ್ ಲೈಫ್. ನಾವು ಪ್ರೆಸೆಂಟಲ್ಲಿ ನಿಂತಿರ್ತೀವಿ, ಅಲ್ಲಿ ಒಂದು ಅಣೆಕಟ್ಟು ನಿಂತು ಕಟ್ಟಿದಾಗ ಮುಂದೆ ಹರಿದು ಹೋಗುವಂತಹ ಫ್ಯೂಚರ್ ಲೈಫನ್ನು ನಮಗೆ ಬೇಕಾದ ದಿಕ್ಕಿಗೆ ತಿರುಗಿಸಬಹುದು.
ಹಾಗೆಯೇ ಹಳೆಯದಕ್ಕೆ ಫರ್ಗಿವ್ನೆಸ್ ಕೊಟ್ಬಿಡಿ. ಹಳೆಯದಕ್ಕೆ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದ್ದೀವಪ್ಪ ಆಯಿತು ಅಂತ ಅಂದ್ಬಿಟ್ಟು ಕ್ಷಮಾಪಣೆ ಕೊಟ್ಬಿಡಿ. ಯಾವುದೇ ನಿಮ್ಮ ವ್ಯಕ್ತಿಯ ಬಗ್ಗೆ ದ್ವೇಷ ಕೋಪ ಇದ್ದರೆ ಅದನ್ನು ಮೊದಲು ನೀವು ದ್ವೇಷ ಬೆಳೆಸ್ಕೋಬಿಡಿ. ಆ ವ್ಯಕ್ತಿಯನ್ನು ನೆನೆಸಿಕೊಂಡು ನೆನೆಸಿಕೊಂಡು ನಿಮಗೆ ಕೋಪ ಉದ್ರೇಕ ಬರ್ತಿರುತ್ತಲ್ಲ, ಅದನ್ನು ಶಮನ ಮಾಡ್ಕೊಳ್ಳಿ. ಅದು ಬಿಟ್ಟು ಆ ವ್ಯಕ್ತಿಗೆ ಒಳ್ಳೇದಾಗ್ಲಪ್ಪ, ನನಗೆ ಅವನು ಹೊಡೆದಿದ್ದಾನೆ, ತೊಂದರೆ ಮಾಡಿದ್ದಾನೆ, ಆದರೂ ಕೂಡ ದೇವರು ಒಳ್ಳೇದು ಕೊಡಲಿ, ಅವನಿಗೆ ಒಳ್ಳೆಯ ಮನಸ್ಸನ್ನು ಕೊಡಲಿ ಅಂದಾಗ ನಿಮಗೇ ಗೊತ್ತಿಲ್ಲದೆ ಇದ್ದಾಗೆ ಆ ವ್ಯಕ್ತಿಗೆ ಒಳ್ಳೆಯ ಮನಸ್ಸು ಬಂದು ಅವನು ನಿಮಗೆ ಶಾಪ ಹಾಕೋದನ್ನು ಕಡಿಮೆ ಮಾಡ್ತಾನೆ. ಇದನ್ನು ಪ್ರಾಕ್ಟಿಕಲಾಗಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಕಷ್ಟ ಇದು, ಸಾಧನೆ ಮಾಡೋದು ಕಷ್ಟ, ಬಟ್ ಮಾಡಿದ್ರೆ ನಮ್ಮ ಶತ್ರುಗಳನ್ನು ಕೂಡ ನಾವು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತೀವಿ. ಆ ಮಾಡಿದಾಗ ಏನಾಗುತ್ತೆ, ಅದರ ಫಲ ನಿಮಗೆ ಆಗ ಅಖಂಡ ಅಖಂಡವಾಗಿ ಬರುತ್ತೆ. ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಹೋಗುತ್ತೆ, ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಹೋಗುತ್ತೆ, ನಿಮ್ಮ ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಇದನ್ನು ನಾನು ಕ್ಲಿನಿಕಲ್ಲಿ ಪ್ರೂವ್ ಮಾಡಿದ್ದೀನಿ, ನನ್ನ ರಿಸರ್ಚ್ ಸೆಂಟರಲ್ಲಿ ರೆಕಾರ್ಡ್ ಮಾಡಿದ್ದೀನಿ ಕಂಪ್ಲೀಟು. ಒಂದು ಫರ್ಗಿವ್ನೆಸ್. ಎರಡನೇದೇನು, ಸೆಲ್ಫ್ ಲವಿಂಗ್. ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು. ಯಾಕೆ ನಮ್ಮಲ್ಲೇ ನಾವು ಪ್ರೀತಿಸ್ಕೊಳ್ಳದೇ ಇದ್ದಾಗ ಬೇರೆ ವ್ಯಕ್ತಿಗಳು ನಮ್ಮನ್ನು ಯಾರೂ ಪ್ರೀತಿಸೋದಿಲ್ಲ. ಅದು ಮಾಡೋದು ಹೇಗೆ? ಇದಕ್ಕೆ ಒಂದು ಮಿರರ್ ಟೆಕ್ನಿಕ್. ನಿಮ್ಮ ಮನೆಯಲ್ಲಿ ಒಂದು ಉದ್ದವಾದಂತಹ ನಿಲುವು ಕನ್ನಡಿ ತಗೊಳ್ಳಿ, ಯಾವುದೇ ಕನ್ನಡಿ ಆದರೂ ಪರವಾಗಿಲ್ಲ. ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೀವು ನೋಡಿಕೊಂಡು ನಿಮ್ಮ ಕಣ್ಣುಗಳನ್ನೇ ತೀಕ್ಷ್ಣವಾಗಿ ಪ್ರೀತಿಯಿಂದ ಗಮನಿಸಿ. ಗಮನಿಸಿದಾಗ ಕೆಲವು ಕ್ಷಣ ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಗಮನ ನೋಡ್ತಾ ನೋಡ್ತಾ, ಇಲ್ಲ ನಾನು ಚೆನ್ನಾಗಿದ್ದೀನಿ, ದೇವರು ಒಂದು ಆತ್ಮ ಅಂತ ಕೊಟ್ಟಿದ್ದಾನೆ, ನನ್ನ ಲೈಫ್ ಕೊಟ್ಟಿದ್ದಾನೆ, ನನ್ನ ಜೀವನದ ಸಾಧನೆ ಮಾಡಬೇಕು, ಹೀಗೆ ನೀವು ಪಾಸಿಟಿವ್ ಆಲೋಚನೆ ಮಾಡ್ತಾ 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 ಪ್ರತಿ ದಿವಸ ಐದರಿಂದ ಆ ಹತ್ತು ನಿಮಿಷ ಮಿರರ್ ಟೆಕ್ನಿಕ್ ನೀವು ಯೂಸ್ ಮಾಡ್ತಾ ಇತ್ತು ಅಂತಂದರೆ ನಿಮಗೆ ನಿಮ್ಮಲ್ಲೇ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಅದನ್ನು ನಿಮ್ಮ ಮುಖವನ್ನು ನೋಡ್ಕೊಂಡು ನೀವೇ ಸ್ಮೈಲ್ ಕೊಡಿ. ನಿಮಗೆ ಯಾವುದೋ ಒಂದು ಆ್ಯಂಗಲಲ್ಲಿ ನಿಮ್ಮ ಸ್ಮೈಲ್ ನಿಮ್ಗೆ ಇಷ್ಟ ಆಗುತ್ತೆ, ಆ ಸ್ಮೈಲ್ನ ನೆನಪು ಮಾಡ್ಕೊಳ್ಳಿ. ಯಾವುದೇ ವ್ಯಕ್ತಿ ನಿಮ್ಮ ಎದುರುಗಡೆ ಬಂದಾಗ ಆ ರೀತಿಯ ಸ್ಮೈಲ್ ಕೊಟ್ಟಾಗ ಆ ನಿಮಗೆ ರಿಬೌಂಡಾಗಿ ಅದು ಮಲ್ಟಿಪಲ್ ಸ್ಮೈಲ್ಗಳು ಬರ್ತವೆ. ಇದು ಪ್ರೂವ್ಡ್ ಆಗಿರುವಂತಹ ಸೈನ್ಸ್. ಇದು ಒಂದು ಫರ್ಗಿವ್ನೆಸ್ಸು, ಹಳೆಯದನ್ನು ಕ್ಷಮಿಸೋದು, ಒಂದು ಸೆಲ್ಫ್ ಲವಿಂಗ್, ಇಂದು let go attitude. ಪ್ರತಿಯೊಂದು ಕೂಡ ಹೋಗಲಿ ಬಿಡು, ಆಗಿದ್ದಾಗೋಯ್ತು, ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡಬೇಕು, ಯಾವುದನ್ನೇ ಕೂಡ ಜಂಜಾಡಿ ಎಳೆದಾಡು ಕಿತ್ತಾಡಬಾರ್ದು. ಈ ರೀತಿ ಒಂದು ಭಾವನೆಗಳನ್ನು ಬಿಟ್ಟುಕೊಂಡಾಗ forgiveness, self loving and let it go, ಆದ್ರಾಯ್ತು ಬಿಡು, ದೇವ್ರು ಕೊಟ್ಟಿದ್ದ ದೇವ್ರು ಕಿತ್ಕೊಂಡ, ಈ ರೀತಿ ಭಾವನೆಗಳನ್ನು ಸಹಜವಾಗಿ ತಗೊಂಡಾಗ ನಿಮ್ಮ ಹೃದಯ ಕಮಲ ಅರಳುತ್ತೆ. ಹೃದಯದಲ್ಲಿರುವಂತಹ ಸೋಲಾರ್ ಪ್ಲೆಕ್ಸ್, ಅಲ್ಲಿ ಒಂದು ಎನರ್ಜಿ ಸೆಂಟರ್ ಇದೆ, ಅದು ಅರಳದಾಗ ಏನಾಗುತ್ತೆ, ನಿಮ್ಮ ದೈಹಿಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಬಾಡಿಯ ಅವರ ಪ್ರಭೆ ಜಾಸ್ತಿ ಆಗ್ತಾ ಇರುತ್ತೆ, ಮನಸ್ಸು ಲೈಟ್ ಆಗಿರುತ್ತೆ, ಹಗುರಾಗಿರುತ್ತೆ. ಯಾವಾಗ ಮನುಷ್ಯನ ದೇಹ ಹಗುರಾಗಿರುತ್ತೆ ಅವನು ಏಂಜಲ್ಸ್ ಆಗ್ತಾನೆ. ಏಂಜಲ್ಸ್ ಏನಂದರೆ ಅಶ್ವಿನಿ ದೇವತೆಗಳು. ದೇವತೆಗಳು ಯಾವಾಗಲೂ ಹಾರಾಡ್ತಾ ಇರ್ತವೆ. ಯಾಕೆ ಅಂತಂದರೆ they feel they are lighter. ಅಂದರೆ ಹಕ್ಕಿಗಳು ರೆಕ್ಕೆ ಥರ ಹಾರಾಡ್ತಾ ಇರ್ತವೆ ದೇವತೆಗಳು. ನಾವು ಆ ಥರ ಆಗಬೇಕು, ನಮ್ಮ ಮನಸ್ಥಿತಿ ದೇವತೆಗಳಾಗಬೇಕು ಅಂತಂದರೆ ನಾವು ಈ ಭಾವನೆಗಳನ್ನು ಬೆಳೆಸ್ಕೊಂಡಾಗ ಕ್ಷಮಾಪಣೆ, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದು, ಹಾಗೆ let it go attitude, ಆಗಿದ್ದಾಗಲಿ ಬಿಡು ಅನ್ನೋ ಸ್ವಭಾವಗಳನ್ನು ಲೈಟಾಗಿ ತೊಗೊಳ್ಳೋದು, ಯಾವುದನ್ನು ಸೀರಿಯಸ್ಸಾಗಿ ತೊಗೋಬಾರ್ದು. ಆವಾಗ ಏನಾಗುತ್ತೆ, ನಮ್ಮ ಇಡೀ ದೇಹವೇ ಒಂದು ಹಗುರವಾಗಿ, ಮಾನಸು ಮಧುರತೆಯಾಗಿ, ನಮ್ಮಲ್ಲಿ ಬರುವಂತಹ ನಮ್ಮ ಸುತ್ತಲೂ ಇರುವಂತಹ ಜನಗಳು ಕೂಡ ನಮ್ಮನ್ನು ಇಷ್ಟಪಡ್ತಾರೆ. ಎಲ್ಲರೂ ಒಳ್ಳೆಯ ಜನಗಳನ್ನು ಆಕರ್ಷಣೆ ಮಾಡ್ತೀವಿ ನಾವು. ಇಂತಹ ಒಳ್ಳೆಯ ಒಂದು ಆರೋಗ್ಯವನ್ನು ವೃದ್ಧಿ ಮಾಡುವಂತಹ ಮೆಥಡು ಈ ಥಾಟ್ ಪ್ಯಾಟರ್ನಲ್ಲಿದೆ ಬಂಧುಗಳೇ. ಇದರ ಬಗ್ಗೆ ಮಾಹಿತಿಗಳು ಬೇಕು ಅಂದರೆ ನನ್ನ ಕ್ಲಿನಿಕ್ಕಿಗೆ ಬನ್ನಿ. ಟ್ರೀಟ್ಮೆಂಟ್ಗಳು ಕೂಡ ಕೊಡೋಣ ನಾನು ಇದೇ ಥರ ಡ್ರಗ್ಲೆಸ್ ಥೆರಪಿ ಈ ಒಂದು ಮೆಥಡು ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಔಷಧಿ ರಹಿತ ಚಿಕಿತ್ಸೆ. ಈ ಒಂದು ಕಾರ್ಯಕ್ರಮವನ್ನು ಕೇಳಿದ ಎಲ್ಲ ಬಸವ ಟಿವಿಯ ಸಮಸ್ತ ವೀಕ್ಷಕರೊಳಗೆ ಶರಣು ಶರಣಾರ್ಥಿ.